ಈಗ ಕರೆಕ್ಟ್ 40 ವರ್ಷ ಆಯ್ತು ಇಲ್ಲಿಗೆ ಬಂದು ನಾವು ಏನೇನು ದಾದ ಮಾಡಂಗಿಲ್ಲ, ಗೌರ್ಮೆಂಟ್ ಗಮನಕ್ಕೂ ತಗೊಳ್ಳೋದಿಲ್ಲ ರೀ.
ಓಟಿಗೆ ಅಷ್ಟೇ ಬರ್ತಾರೆ ಸರ್, ಅದು ಬಿಟ್ಟು ಏನು ಇಲ್ಲ ಇಲ್ಲ ಅವ್ರದ್ದು.
ಎಲ್ಲ ಮುಗಿದ ಮ್ಯಾಗ ಯಾರು ದರ್ಕಾರ ಮಾಡಂಗಿಲ್ಲ ನಮ್ಮನ್ನ.
ಈಗ ಮುಂದೆ ಹೆಂಗೆ ಮಾಡ್ತೀರಿ? ಎಲ್ಲ ಅರ್ಜಿ ಕೊಟ್ರೆ ಕಡೆ ಐತಿ ನಮ್ಗೆ.
ಊಟ ಸುದ್ದಿ ಗಂಡನ ಮನೆ ಇದ್ದ, ತವ್ರ ಮನೆ ಇದೆ. ಮುದುಕ್ರ ಅದೇಪ್ಪ, ಇಲ್ಲೇ ದುಡ್ಕೊಂಡು ತಿನ್ನಾಕತ್ತೀವಿ ನಾವು ಯಪ್ಪ, ಏನೇನಿಲ್ಲ.
ಬರ್ತಾರ್ರಿ, ಹಂಗ ಮಾತಾಡ್ತಾರ.
ಅವ್ರದ್ದು ಏನಾರು ಸವಲತ್ತಿದ್ರೆ ಇಷ್ಟ ಬರೋದು, ಕೇಳೋದು, ಹೋಗೋದು ಮಾಡ್ತಾರೆ ಅವ್ರು.
ಇಂಥದ್ದು ಬಂದತ್ತಪ್ಪ, ಇಂಥದ್ದು ನಿಮ್ಮ ಸಮಾಜಕ್ಕೆ ಏನಾರು ತಗೋರಿ, ಇದನ್ನ ಪ್ರಯತ್ನ ಮಾಡ್ರಿ ಅಂತ ಏನಾರು ಅಂದ್ರೆ ನಾವು ಪ್ರಯತ್ನ ಮಾಡಕ್ಕೆ ಬರ್ತೈತಿ.
ಮಳೆ ಬಂದರೆ ಸೋರುವ ಜೋಪಡಿಗಳು, ಕಣ್ಣು ಹಾಯಿಸಿದಲ್ಲೆಲ್ಲ ಕೆಸರು, ರಾತ್ರಿಯಾದರೆ ಹಾವು ಚೇಳುಗಳ ಕಾಟ, ವಿದ್ಯುತ್, ಶುದ್ಧ ಕುಡಿಯುವ ನೀರು ಸೇರಿದಂತೆ ಮೂಲ ಸೌಕರ್ಯಗಳ ಕೊರತೆ ಮಧ್ಯೆ ಸಾಗುತ್ತಿರುವ ಬದುಕು. ಕೂಲಿ ಸಿಕ್ಕರಷ್ಟೇ ಒಪ್ಪೊತ್ತಿನ ಊಟ, ಇಲ್ಲದಿದ್ದರೆ ಉಪವಾಸ. ಇದು ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ನಿರ್ದಿಷ್ಟ ನೆಲೆಯಿಲ್ಲದೆ ದಶಕದಿಂದ ವಾಸವಾಗಿರುವ ಅಲೆಮಾರಿ ಸಮುದಾಯಗಳ ಕತೆ ವ್ಯಥೆ. ಶಿರಹಟ್ಟಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ 8 ಹಾಗೂ ವಿಜಯನಗರ ನೀರಿನ ಟ್ಯಾಂಕ್ ಹತ್ತಿರದ ಜಾಗದಲ್ಲಿ 30ಕ್ಕೂ ಹೆಚ್ಚು ಅಲೆಮಾರಿ ಸಮುದಾಯಗಳ ಕುಟುಂಬಗಳು ವಾಸ ಮಾಡುತ್ತಿವೆ. ಕಾಡು ಸಿದ್ಧರು, ದುರುಗುಮುರುಗಿ, ಹಂದಿಜೋಗಿ ಸಮುದಾಯಗಳಿಗೆ ಸೇರಿದ ಸುಮಾರು 70 ಜನರು ಇಲ್ಲಿದ್ದಾರೆ. ಈ ಕುಟುಂಬಗಳಿಗೆ ಸರ್ಕಾರದಿಂದ ಕನಿಷ್ಠ ಮೂಲ ಸೌಲಭ್ಯಗಳು ಇದುವರೆಗೂ ಸಿಕ್ಕಿಲ್ಲ. ಜೋರಾಗಿ ಮಳೆ ಬಂದರೆ ಜೋಪಡಿಗಳು ಸೋರುವ ಕಾರಣ ಹತ್ತಿರದ ಬಸ್ ನಿಲ್ದಾಣವೇ ಇವರಿಗೆ ಆಸರೆಯಾಗಿದೆ. ಇನ್ನು ವಾಸ ಮಾಡುವ ಜಾಗ ಕೆಸರಿನ ಗದ್ದೆಯಾಗುವ ಕಾರಣ ಜೀವನ ನಡೆಸುವುದೇ ದುಸ್ತರವಾಗಿದೆ. ಕೆಲವು ದಿನಗಳ ಹಿಂದೆ ಇಲ್ಲಿನ ಮಹಿಳೆಯೊಬ್ಬರಿಗೆ ಹಾವು ಕಚ್ಚಿದ್ದು ಅದೃಷ್ಟವಶಾತ್ ಬದುಕುಳಿದರು. ದೈನಂದಿನ ಜೀವನ ನಡೆಸುವುದೇ ದುಸ್ತರವಾಗಿರುವ ಕಾರಣ ಇಲ್ಲಿನ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ.
ಶಿರಹಟ್ಟಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಸುಡುಗಾಡು ಸಿದ್ಧ ಸಮುದಾಯಗಳು ಇವರು. ಈ ಸಮುದಾಯ ಅಲೆಮಾರಿ ಸಮುದಾಯಕ್ಕೆ ಬರ್ತೈತಿ ಮತ್ತು ಬುಡಕಟ್ಟು ಸಮುದಾಯಕ್ಕೆ ಬರ್ತೈತಿ. ಈ ಸಮುದಾಯ ನಿರಂತರವಾಗಿ ಒಂದು ಗ್ರಾಮದಿಂದ ಒಂದು ಗ್ರಾಮಕ್ಕೆ ಊರು ಪಣ ಕಟ್ಟೋದು, ಅಲ್ಲಿ ಭಿಕ್ಷೆ ಬೇಡುವಂಥದ್ದು, ಅಲ್ಲಿಂದ ಭಿಕ್ಷೆ ಬೇಡ್ಕೊಂಡು ತಮ್ಮ ಉಪಜೀವನ ಮಾಡುವಂಥದ್ದು ಕೆಲಸ ಮಾಡ್ತಾರೆ. ಇದು ನಾವು ಚಿಕ್ಕವರಿಂದ ನೋಡ್ತಾ ಇದ್ದೀವಿ. ಸರ್ಕಾರದಿಂದ ಈ ಸಮುದಾಯಕ್ಕೆ ಸಾಕಷ್ಟು ಹಣವನ್ನು ಬಿಡುಗಡೆ ಮಾಡ್ತಾಯಿದೆ, ಆದರೆ ಈ ಸಮುದಾಯಕ್ಕೆ ಮುಟ್ತಾ ಇಲ್ಲ. ಈ ಸುಡುಗಾಡು ಸಮುದಾಯಕ್ಕೆ ಆ ಪರಿಹಾರ ಅಥವಾ ಹಣ ಅಥವಾ ಅದ್ರ ಸಿಗ್ತಕ್ಕಂಥ ಒಂದು ಸೌಲಭ್ಯಗಳು ಈ ಸಮುದಾಯಕ್ಕೆ ಮುಟ್ತಾ ಇಲ್ಲ ಇವತ್ತಿಗೂ ಕೂಡ.
ಮೊದಲು ಎಲ್ಲಿದ್ರಿ ನೀವು?
ಮೊದಲು ಇಲ್ಲಿ APMC ಅಂತ ಇತ್ತು ರೀ.
ಹಾಂ, ಅದಕ್ಕಿಂತ ಮೊದಲು?
ಅದಕ್ಕಿಂತ ಮೊದಲು ಅಲ್ಲಿ ಬೇರೆ ಜಾಗ ಇತ್ತು ರೀ, ಶಟ್ರದ ಅಂತೇಳಿ. ಅಲ್ಲಿ ರೋಡ್ ಸೈಡ್ನ್ಯಾಗ ಒಂದು ಜಾಗ ಇತ್ತು, ಆ ಜಾಗದಾಗ ಇದ್ದೀವಿ ನಾವು. ಆ ಜಾಗದಾಗ ಇದ್ರೆ ಆ ಜಾಗದಾಗನೂ ಇರುಗೋಡಿಸ್ರಿ ನಮ್ಮನ್ನು.
ಹಾಂ, ಮತ್ತೆ ಎಲ್ಲಿಂದ ಬಂದ್ರಿ?
ಅಲ್ಲಿಂದ ಮತ್ತೆ ಇಲ್ಲಿ ಮನುಷ್ಯ ಇದಕ್ಕೆ ಬಂದ್ವಿ, APMC.
ಅಲ್ಲಿ ಎಷ್ಟು ವರ್ಷ ಇದ್ರಿ?
APMC ಬಂದು ಅಲ್ಲಿ ಒಂದು 10 ವರ್ಷ ಇದ್ದೀವಿ ನಾವು. ಅಲ್ಲಿನೂ ದಾದ ಮಾಡಲಿಲ್ಲ ಯಾರೋ ಗೌರ್ಮೆಂಟ್ನವರು. ನಮಗೆ ಬಂದು ವಿಚಾರ ಮಾಡಿ ಜಾಗ ತೋರಿಸ್ತು, ಹಂಗೆ ತೋರಿಸ್ತು, ಹಂಗೆ ತೋರಿಸ್ತು, ಯಾರೂ ಹೇಳಿಲ್ಲ.
ಹಿಂದಾಗಡೆ ಪೂರ್ತಿ ಕಟ್ಟುತ್ರ ಪರಿಸ್ಥಿತಿ ಬಂದುಬಿಡ್ತು. ಬಂದ ಕೂಡಲೇ ಬೋರ್ಡೇಜರ್ ತಂದ್ರು ಅವರು.
ಹ್ಞೂ ಹ್ಞೂ
ಬೋರ್ಡೇಜರ್ ನಿಮ್ಮ ಮನೆಯೇ ಕಿತ್ತಾಕಿ ಬಿಡ್ತೀವಿ, ನೀವು ಎಲ್ಲಾರು ಹೋಗಿ ಎಲ್ಲಾರು ಜೀವನ ಮಾಡ್ಕೊಂತ ಹೋಗ್ರಿ ಅಂತ ಬಿಟ್ಟರು. ನಮ್ಮದು Aadhaar card, voter list, ration card ಎಲ್ಲ ಇದ್ದು ರೀ. ಮತ್ತು ಹುಡುಗರನ್ನು ಕೂಡ ಸಾರಿಗೆ ಹಾಕ್ತಿದ್ವಿ ಅವಾಗ.
ಹ್ಞೂ ಹ್ಞೂ
ಅದನ್ನು ಕೂಡ ಏನು ಮಾಡಿಬಿಟ್ರು ಅಂದ್ರೆ ಹಿಂಗೆಲ್ಲ ಐತ್ರಿ ನಮ್ಮ ಪರಿಸ್ಥಿತಿ ಹೆಂಗೈತೆ, ಸ್ವಲ್ಪ ಜಾಗ ತೋರಿಸ್ರಿ ಅಂತ ನಾವು ಅಂದೇವು ಅವ್ರಿಗೆ. ಅಂದ ಕೂಡಲೇ ಅವಾಗ ತಹಶೀಲ್ದಾರ್ ಅವ್ರು ಬಂದರು. ಬಂದ ಕೂಡಲೇ ನಿಮಗೆ ಒಂದು ಜಾಗ ತೋರಿಸ್ತೋಪ, ಅಲ್ಲಿ ಸೆಲೆಕ್ಟ್ ಆಗಿದ್ದು ಬಿಡ್ರಿ ನೀವು, ನಿಮ್ಗೆ ಮನೆಗಳು ಬಂದಾಗ ನಾವು ಕಟ್ಟಿಸ್ಕೊಡ್ತೀವಿ ಅಂತೇಳಿ ಇಲ್ಲಿ ಬಂದರು. ಅವಾಗ ನಮ್ಗೆ ಇಲ್ಲಿ ಬಂದಿದ್ದು ಮುನ್ಸಿಪ್ಯಾಲಿಟಿ ಜಾಗ ರೀ. ಮುನ್ಸಿಪ್ಯಾಲಿಟಿ ಜಾಗದಾಗ ಇಲ್ಲ ಅಂದರೂ 30-40 ವರ್ಷ ಆಯ್ತು ಇಲ್ಲಿದ್ದು ನಾವು. ಏನು ರೀ, ಇದಕ್ಕೆ ಯಾರೂ ದಾದ ಮಾಡೋಂಗಿಲ್ಲ, ಬರೋದು ಬರೀ ನೋಡಾಕೂ ಬರೋಂಗಿಲ್ಲ ರೀ ಅವರು.
ಹ್ಞೂ ಹ್ಞೂ
ದೂರದಿಂದ ಹೋಗಿ ಶಿವಾಯ ನಮಃ ಅಂತ ಹೋಗಿ ಬಿಡ್ತಾರೆ.
ಹೊಲ್ಲಪ್ಪನ ಬಿಗಿ ವ್ಯಾಪಾರ ರೀ, ಅದನ್ನ ಮಾಡ್ತೀರ, ಅದು ಬಿಟ್ಟು ಏನಿಲ್ಲ ರೀ ಸರ್.
ಈಗ ಒಟ್ಟ ಎಷ್ಟು ಕುಟುಂಬಗಳಿದ್ರಿ ಇಲ್ಲಿ ನೀವೆಲ್ಲ?
ಇಲ್ಲಿ ಅಂದ್ರೆ 30-40 ಜನ ಆಕ್ಕಾರ್ರಿ ಇಲ್ಲಿ. ಇಲ್ಲಿ ಒಂದು ಕುಟುಂಬನಾಗ ಅಂದ್ರೆ ನಾವು 9 ಜನ ಅದಿರಿ ಸರ್.
ಈಗ ಇಲ್ಲಿರ್ತಕ್ಕಂಥ ಜನ ಎಷ್ಟು ಜನ ಕುಟುಂಬಗಳು?
ಒಂದು 40-60 ಜನ ಅದಾರ ಇಲ್ಲಿ.
40-60 ಜನ.
ಹ್ಞೂ ರೀ.
ನಿಮ್ಮ ಸಂಬಂಧಿಕರು ಬೇರೆ ಊರಿಗೆ ಮನೆ ಮಾಡ್ಕೊಂಡಿದಾರ ಏನು ಅವ್ರಿಗೆ ಇದಾವ ಇಲ್ಲ?
ಇದ್ದವ್ರು ಅದಾವ್ರಿ, ಇಲ್ದವ್ರು ಇಲ್ರಿ. ಜಾಗ ಇಲ್ಲ, ಜಾಗ ಇಲ್ದವ್ರು ಇಲ್ರಿ. ಮತ್ತು ಆಮೇಲೆ ಜೋಪಡಿ ಪೇಟ್ ಜಾಸ್ತಿ ಅದಾವ್ರಿ. ದುಡ್ಕೊಂಡ್ ತಿನ್ನಾಕ ನಮ್ಗೆ ಅವಶ್ಯಕತೆ ಏನಿಲ್ಲ ರೀ ಸರ್.
ನಿಮ್ಗೆ ಇಲ್ಲಿವರೆಗೆ ಯಾವ ರಾಜಕೀಯ ನಾಯಕರಾಗಿರ್ಬೋದು, MLAಗಳಾಗಿರ್ಬೋದು,
ಯಾವುದು ನಮ್ಗೆ ಏನು ಗೊತ್ತೇ ಇಲ್ಲ ರೀ ನಮ್ಗೇನು.
ಇಲ್ಲ ಅಧಿಕಾರಿಗಳ.
ನಮ್ಮ ಕರ ಅಧಿಕಾರಿಯವ್ರು ಏನು ಕೇಳಕ್ಕೆ ಹೋದ್ರೆ ನಮ್ಗೆ ಏನು ಇಲ್ಲ ಇಲ್ಲ ಅಂತೀವಿ ಸರ್ ನಾವು. ಯಾರು ಓಟಿಗೆ ಅಷ್ಟೇ ಬರ್ತಾರೆ ಸರ್, ಅದು ಬಿಟ್ಟು ಏನು ಇಲ್ಲ ಇಲ್ಲ ಅದ್ರದ್ದು.
ಒಂದು ಲೈಟ್ ಇಲ್ಲ, ಒಂದು ಕರೆಂಟ್ ಇಲ್ಲ, ನೀರಿಂದು ವ್ಯವಸ್ಥೆ ಇಲ್ಲ, ಏನಿಲ್ಲ, ಲಪುಟ್ ಇಲ್ಲ ಇಲ್ಲ ನಮ್ಗೆ. ಮನೆ ಇಲ್ಲ, ಇರಾಕ ಜಾಗ ಇಲ್ಲ. ಬಸ್ ಸ್ಟ್ಯಾಂಡ್ ಒಳಗೆ ಮಕ್ಕೊಂತೀವಿ ಹೋಗಿ ಮಳೆ ಬಂತಂದ್ರೆ. ಎಲ್ಲ ರೋಡ್ ಮಾಡ್ಸಂಗಿಲ್ಲ, ಏನು ಮಾಡ್ಸಂಗಿಲ್ಲ, ಏನು ಗತಿ ಎಲ್ಲೇ ಇಲ್ಲ. ಜೋಪಡ್ಯಾಗ ಅದೀವಿ ರೀ. ಮುಂದಕ್ಕೆ ಯಾರು ಬಂದು ನಮ್ಗೆ ನೋಡಂಗಿಲ್ಲ.
ರೀ ನಾವು ಇಲ್ಲಿ ಶಿರಹಟ್ಟಿಯವರು. ಇಲ್ಲಿ ನಾವು ವಾಸ ಮಾಡಕತ್ ಭಾಳ ದಿನ ಆತು. ಇಲ್ಲಿ ಹುಡ್ರು ಹುಳ ಉಪ್ಪಡಿ ಬರ್ತಾವು. ನಮ್ಮ ಗುಡ್ಸಲ್ದ ಮನ್ಯಾಗ ಅದೀವಿ ನಾವು. ಸಣ್ಣ ಸಣ್ಣ ಹುಡ್ರು ಕರ್ಕೊಂಡಿರ್ತೀವಿ. ನಮ್ಗೇನಾರ ಸಹಾಯ ಮಾಡಿರಿ ಅಂತಂದು ಕೇಳಕತ್ತಿಲ್ಲ ನಾವು. ಇಲ್ಲಿ ನಮ್ಗೆ ಗುಡ್ಸಲ್ ಮನ್ಯಾಗ ಅದೀವಿ. ನಮ್ಗೇನಾರ ಒಂದಿಟ್ಟು ಇದು ಮಾಡಿರಿ, ಮನೆ ಉಬ್ಡಿ ಮಾಡಿಕೊಡ್ರಿ ಅಂತ ಇಷ್ಟ ಕೇಳೋದು.
ಈ ಮಳೆ ಬಂದ್ರೆ ಇದೆಲ್ಲ ನೀರ.
ಇನ್ನು ನಾವು ಎಲ್ಲರೂ ಸಣ್ಣ ಸಣ್ಣವ್ರು ಇದ್ರೆ ಆವಾಗಲೂ ಎಲ್ಲ ಅದೀವಿ ರೀ ನಾವು.
ಸಣ್ಣ ಸಣ್ಣ ಹುಡ್ರು ಅದಾವ್ರಿ. ಹುಳ ಉಪ್ಪಡ ಹಂಗೆ ಅಡ್ಡಾಡ್ತಿರ್ತಾವೆ ನೋಡಿ, ಹಂಗೆ ಹುಡ್ರನ್ನ ಹಂಗೆ ಬಂದ್ಬಿಡ್ತಾರೆ ಹಂಗೆ ಒಳಗೆ. ಒಳಗಂದ್ರೆ ಎಲ್ಲ ಸೋರ್ತೈತ್ರಿ ಹಂಗೆ. ಅಲ್ಲೊಂದು ಗಂಗಳ ಅಲ್ಲೊಂದು ಗಂಗಳ ಹಂಗೆ ಇಟ್ಕೊಂತ ಹೋಗ್ಬಿಡೋದು ಹಂಗೆ. ಮಕ್ಕಳಕ್ಕೆ ಒಂದು ಸ್ವಲ್ಪ ಜಾಗನೇ ಇಲ್ರಿ ನಮಗೆ. ಮಳೆ ಬಂದ್ರೆ ಎಲ್ಲ ಸೋರಂಗ.
ಈಗ ಎಲೆಕ್ಷನ್ ಗಿಲೆಕ್ಷನ್ ಬಂದ ಗಟ್ಲೆ ಓಟ್ ಹಾಕಕ್ಕಂದ್ರೆ ಸರ ಒಂದು 6 ತಿಂಗಳು ಒಂದು ವರ್ಷ ಮುಂದೆ ಇದ್ದಾಗ ಓಟ್ ಹಾಕಕ್ಕಂದ್ರೆ ಮುಂದೆ ಬರ್ತಾರೆ ಸರ. ತಿಂಗಳಕ್ಕೊಮ್ಮೆ ವಾರಕ್ಕೊಮ್ಮೆ ತಿಂಗಳಕ್ಕೊಮ್ಮೆ ವಾರಕ್ಕೊಮ್ಮೆ ಬಂದು ಬಂದು ಕೇಳ್ತಾರೆ ಎಲೆಕ್ಷನ್. ಓಟ್ ಹಾಕಿ ಸರ್. ಎಲೆಕ್ಷನ್ ಓಟ್ ಹಾಕ್ಸಿದ ಬಳಕ ಸರ ಆ ಓಟಿಂದ ಮುಗಿತಂದ್ ಸರ್ ಕಣ್ಣೆತ್ತಿ ನೋಡಂಗಿಲ್ಲ. ನಿಮ್ಗೆಲ್ಲ ಕೆಲಸ ಮಾಡ್ತೀವಿ, ನಿಮ್ಗೆ ಗುಡಿ ಕಟ್ಸ್ಕೊಡ್ತೀವಿ, ನಮ್ಮ ಅಲೆಮಾರು ಸುಳ್ಗಾಡ್ಸಿದ್ರ ನಮ್ದು ದೈವ ಸರ್ ಅದು. ಇವು ಒಂದು ನಮ್ಮ ಏನೋ ಇಲ್ಲ ಅಂದ್ರೆ ಈ ಜಾಗದ ಒಂದು 20 ಮನೆ ಅದ ಸರ್. 20 ಮನೆ ಒಂದು ಗುಡಿ ಇರ್ಬೇಕು ನಮ್ಮ ಗೋಪುರ. ಇಲ್ಲಿ ಗುಡಿ ಇಲ್ಲ, ಎಲ್ಲ ಮಾಡಿ ಕೊಡ್ತೀವಿ ನಿಮ್ಗೆಲ್ಲ ಒಂದು ಸ್ಥಾನ ಮಾಡಿಕೊಡ್ತೀವಿ ಅಂದೆಲ್ಲ ಹೇಳ್ತಾರೆ ಸರ್. ಇಲ್ಲಿ ಯಾವ ಏನು ಮಾಡಿಲ್ಲ ಸರ್, ಬರೀ ಇಂಥದ ಮಾಡ್ಕೊಂತ ಹೊಂಟ್ರು ಸರ್. ಅವು ಎಲೆಕ್ಷನ್ ಮುಗಿದ್ಗಟ್ಲೆ ಯಾ ನಮ್ಮ ಮುಂದೆ ಒಂದು ಕೆಲಸ ಮಾಡ್ಸಿಲ್ಲ, ಏನೂ ಇಲ್ಲ. ಈಗ ಹೋಗಿ ಕೇಳಿದ್ರೆ ಯಾವ್ದಕ್ಕೂ ಬರೋದಿಲ್ಲ.
ಅದ.
ನಮ್ಗೆ ಯಾರು ಜಾಗ ಇಲ್ಲ, ಏನಿಲ್ಲ ರೀ, ಮನೆ ಇಲ್ಲ, ಏನಿಲ್ಲ. ಮತ್ತು ನಮ್ಗೆ ಎಲ್ಲಾರು ಒಟ್ಟು ಸಹಾಯ ಮಾಡಿ ಮನೆ ಹಾಕಿಸ್ರಿ ಅಪ್ಪ.
ಇಲ್ಲಿ ಅಧಿಕಾರಿಗಳು ಯಾರು ಬಂದಾರ?
ಜಗ್ಗಿ ಸಲ ಓಟ್ ಹಾಕೊಂಡ್ ಹೋಗ್ಯಾರ ಸರ್. ಊರಿ ಎಲ್ಲಾರು ಬಂದ್ ಹೋಗ್ಯಾರ್ರಿ, ಎಲ್ಲಾರು ಬಂದ್ ಹೋಗ್ಯಾರ.
ಅಧಿಕಾರಿಗಳು ಹ್ಞೂ.
ಬಂದ್ ಹೋಗ್ಯಾರ್ರಿ. ಅವಾಗೆಲ್ಲ ಯಪ್ಪ ಗದಿಗೆ ಕರ್ಕೊಂಡು ಹೋದ್ರು, ಗದಿಗೆ ಫೋಟೋ ತಕೊಂಡ್ರಿ. ಏ ಜಾಗ ಕೊಡ್ತೀವಿ ಅಂದ್ರೆ ಜಾಗ ಕೊಟ್ಟಿಲ್ಲ. ಹಂಗೊಂದು ಏಳೆಂಟು ಮಂದಿ ಎಲ್ಲಾರು ಹೋಗಿದ್ರು ನಾವು ಅಲ್ಲಿ.
ಹ್ಞೂ.
ಓಟ್ಗೆ ಆದ್ರೂ ಬರ್ತಾರ್ರಿ. ಓಟಿಗಾದ್ರೆ ಬರ್ತಾರಪ್ಪ, ಓಟ್ ಹಾಕ್ರಿ ನಾವು ಹಾಕ್ತೀವಿ ಅಂತಾರೆ.
ಹಾಂ.
ಚೋಳ ಬರ್ತಾವು, ಸೋಳ್ ಬರ್ತಾರ, ಹಾವು ಬರ್ತಾವ, ಜಗ್ಗಾಡ್ಯಾರ ಸರ್.
ಎಲ್ಲ ಏನು ಮಾಡ್ಕ್ಯಪ್ಪ ನಾವು.
ಇಲ್ಲೇ ನಾಗರಾವ್
ಹಾವು ಕಡ್ದೈತೆ ರೀ, ಹಾವು ಕಡ್ದೈತೆ ರೀ.
ಹಾವು ಕಡ್ದೈತೆ ಸರ್. ಜಿಲ್ಲಾ ಆಸ್ಪತ್ರೆ ಬಟ್ ಹೋಗಿ ಬಂದೆ ಸರ್.
ಹ್ಞೂ.
ಡಾಕ್ಯುಮೆಂಟ್ಸ್ ಇದ್ದು ಸರ್, ಮನೆ ಮನೆ ತೆಗೆದು ಕೊಟ್ಟು.
ನೀರು ಎಲ್ಲಿಂದ ತರ್ತಾರೆ?
ಹೋಗ್ಬೇಕ್ರಿ ಸರ್, ದೂರ ಹೋಗ್ಬೇಕ್ರಿ. ಬಸ್ ಸ್ಟ್ಯಾಂಡ್ 1 ಕಿಲೋಮೀಟ್ರ್ ಹೋಗಿ ತೊಗೊಂಬರ್ಬೇಕ್ರಿ ಕುಡಿಯಾಕ ನೀರು.
ಹ್ಞೂ ಹ್ಞೂ ಹ್ಞೂ.
ಇಂಥ ಮಳೆ ಬರಲಿ ಏನು ಬರಲಿ, ನಮ್ಗೆ ಜಡ್ಡು ಜಾಪತಿ ಅದೆಲ್ಲ ಹೆಂಗ್ರಿ ಸರ್? ಇಂಥ ರಾಡ್ಯಾಗ ಬಂದು ನಾವು ಇಂಥ ಹೊಲಸಟ್ನಾಗ ಇದ್ರು ನಾವು.
ಯಾಕೆ ಇಲ್ಲಿ ಪಟ್ಟಣ ಪಂಚಾಯತಿಯವರಾಗಿರ್ಬೋದು ಅಥವಾ ತಾಲೂಕು ಆಡಳಿತಗಳ ಅಧಿಕಾರಿಗಳಾಗಿರ್ಬೋದು ಈ ಸಮುದಾಯದ ಜೊತೆಗೆ ಒಂದಿಷ್ಟು ಸಂಪರ್ಕ ತಗೊಂಡು ಈ ಸಮುದಾಯಗಳೊಂದಿಷ್ಟು ಭೇಟಿಯಾಗಿ ಈ ಸಮುದಾಯಗಳ ಕುಟುಂಬಗಳ ಪರಿಸ್ಥಿತಿಯನ್ನ, ಅವರ ಬದುಕನ್ನ, ಅವರ ಇಷ್ಟು ಕಠಿಣವಾಗಿ ಇಷ್ಟು ಸಂಕಷ್ಟದಲ್ಲಿ ಬದುಕ್ತಾ ಇರ್ತಕ್ಕಂಥದ್ದನ್ನ ಗಮನಿಸಿ ಆ ಸಮುದಾಯಕ್ಕೆ ಯಾಕೆ ಪರಿಹಾರವನ್ನು ಕೊಡಿಸೋದಕ್ಕೆ ಅಥವಾ ಕೊಡೋದಕ್ಕೆ ಮುಂದಾಗ್ತಾ ಇಲ್ಲ? ಅಥವಾ ಈ ಸಮುದಾಯಗಳ ಮೇಲೆ ಇವರಿಗೆ ನಿರ್ಲಕ್ಷ್ಯ ಧೋರಣೆ ಜಾಸ್ತಿ ಕಾಣ್ತಾ ಇದೆ ಅನ್ನೋಂಥದ್ದನ್ನು ಸ್ಪಷ್ಟವಾಗಿ ಕಾಣ್ತಾ ಇದೆ ಇಲ್ಲಿ. ಈ ಸಮುದಾಯ ಒಂದ ಅಲ್ಲ, ಅಲೆಮಾರಿ ಸಮುದಾಯದ ನಿಗಮದಲ್ಲಿ ಏನೆಲ್ಲ ಸೌಲಭ್ಯಗಳು ಎಲ್ಲ ಸಮುದಾಯಗಳಿಗೆ, ಅಲೆಮಾರಿ ಸಮುದಾಯಗಳಿಗೆ ಪರಿಹಾರವನ್ನ ಈ ಕೂಡಲೇ ಕೊಡಿಸುವಂಥ ಕೆಲಸ ಮಾಡಬೇಕು. ಆ ಸೌಲಭ್ಯ ವಂಚಿತರಿಗೆ, ಆ ವಂಚಿತ ಸಮುದಾಯಗಳಿಗೆ ಒಂದಿಷ್ಟು ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನು ಗಮನಿಸಿ, ಅವರ ಸಾಮಾಜಿಕ ಪರಿಸ್ಥಿತಿಯನ್ನು ಗಮನಿಸಿ, ಅವರ ವಸತಿಗೆ ಮತ್ತು ಅವರ ಉಪಜೀವನಕ್ಕೆ ಒಂದಿಷ್ಟು ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಪಟ್ಟಣ ಪಂಚಾಯತಿ ಆಗಿರ್ಬೋದು ಅಥವಾ ತಾಲೂಕು ಆಡಳಿತಗಾರಿಗೂ ಅದನ್ನ ಈ ಕೂಡಲೇ ಗಮನಿಸಿ ಅದನ್ನ ಈ ಕೆಲಸವನ್ನು ಮಾಡ್ಬೇಕಂತ ಅನ್ನೋಂಥದ್ದು ಒಂದು ವಿಚಾರ ಹೇಳ್ತಾನೆ. ಇದರ ಜೊತೆಗೆ ಶಿರಹಟ್ಟಿನ ತಾಲೂಕಿನ ಸುತ್ತಮುತ್ತಲು ಗ್ರಾಮಗಳಲ್ಲಿ ಎಷ್ಟೋ ಅಲೆಮಾರಿ ಸಮುದಾಯಗಳು ಇದೇ ರೀತಿ ಕೊಳಚೆ ಪ್ರದೇಶದಲ್ಲಿ ಬದುಕ್ತಾ ಇದ್ದವು. ಹಾವು, ಹುಳು, ಉಪ್ಪುಡಿ ಅವೆಲ್ಲ ಹೊರಗೆ ಬರ್ತಿರ್ತವು, ಅಲ್ಲೇ ಮಕ್ಕಳು ಅಡ್ಡಾಡ್ತವು. ಬಹುಶಃ ಇಲ್ಲಿ ಒಂದು ಮಗು ಇತ್ತು, ಅಂಬೆಗಾಲಿಂದ ಅಡ್ಡಾಡ್ತದೆ, ಹ್ಯಾಂಡಿಕ್ಯಾಪ್ಟ್ ಅವನಿಗೆ, ಟೋಟ್ಲಿ ಅವನಿಗೆ ಮಾತು ಬರೋದಲ್ಲ, ಕಾಲಿಲ್ಲ ಹುಡುಗನಿಗೆ. ಅಂತ ಮಕ್ಕಳಿಗೆ ಏನಾಗುತ್ತೆ ಅವ್ರ ಪರಿಸ್ಥಿತಿ ಅಂತದನ್ನ, ಅಂಥ ಮಕ್ಕಳನ್ನ ಇಟ್ಕೊಂಡ ಈಗ ಈ ಕುಟುಂಬಗಳು ಯಾವ ರೀತಿ ಜೀವನ ಮಾಡಬೇಕು ಅನ್ನೋಂಥದ್ದನ್ನು ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ಈ ಆಡಳಿತಾಧಿಕಾರಿಗಳು, ಪಟ್ಟಣ ಪಂಚಾಯತಿಯ ಸಂಬಂಧಪಟ್ಟಂಥ ಇಲಾಖೆಯವರು ಈ ಸಮುದಾಯಗಳ ಕಷ್ಟಕ್ಕೆ, ಸಂಕಷ್ಟಕ್ಕೆ ಒಂದಿಷ್ಟು ಬಹು ಬೇಗ ಸ್ಪಂದಿಸಲಿ. ಒಂದು ವೇಳೆ ಈ ಸಮುದಾಯದ ಜೊತೆಗೆ ಏನಾದ್ರು ಸ್ಪಂದಿಸ್ತಾ ಇದ್ದರೆ ಬಹುಶಃ ಮುಂದಿನ ದಿನಮಾನದಲ್ಲಿ ಈ ಅಧಿಕಾರಿಗಳ ವಿರುದ್ಧ ಮತ್ತು ಈ ರಾಜಕಾರಣಿಗಳ ವಿರುದ್ಧ ಒಂದು ಬೃಹತ್ತಾದ ಹೋರಾಟವನ್ನು ನಾವು ಖಂಡಿತವಾಗಿ ಮಾಡ್ತೇವೆ ಇದನ್ನು.
ಅಲೆಮಾರಿ ಸಮುದಾಯಗಳ ಸಂಕಷ್ಟಗಳನ್ನು shirahatti ತಹಸೀಲ್ದಾರ್ ಅನಿಲ್ ಬಡಿಗೇರ್ ಅವರ ಗಮನಕ್ಕೆ ತಂದಾಗ ಅಲೆಮಾರಿ ಸಮುದಾಯದ ಜನರಿಗೆ ಸರ್ಕಾರದಿಂದ ಸಹಾಯ ಮಾಡಲು ಪ್ರಯತ್ನಿಸುವೆ ಎಂದು ಭರವಸೆ ನೀಡಿದರು. ಈ ಸಮುದಾಯದ ಜನರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುನ್ನೆಲೆಗೆ ತರಲು ಸರ್ಕಾರ ಅಲೆಮಾರಿ ಅರೆ ಅಲೆಮಾರಿ ನಿಗಮವನ್ನು ಸ್ಥಾಪನೆ ಮಾಡಿದೆ. ಆದರೆ ಈ ನಿಗಮ ಏನು ಮಾಡ್ತಾ ಇದೆ ಎಂಬುದೇ ಗೊತ್ತಾಗ್ತಾ ಇಲ್ಲ. ಈಗಲಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಅಲೆಮಾರಿ ಸಮುದಾಯಗಳ ಕಷ್ಟಗಳಿಗೆ ಸ್ಪಂದಿಸುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.